ನಾದ್ನಿ ಅಂತ ಹೇಳಿದ್ರೆ ನನ್ನ ಹಸ್ಬೆಂಡ್ನ ಚಿಕ್ಕಮ್ಮನ ಮಗಳು, ಇದು ನಾದ್ನಿ ಮಗಳು.
ತಂಗಿ.
ಹಾಯ್ ಹಲೋ ನಮಸ್ಕಾರ, welcome back to Mysuru ಹುಡುಗಿ ವ್ಲಾಗ್.
ಅಪ್ಪ
ನಾನು ನಿಮ್ಮ ಆಶಾ ನವೀನ್. ಎಲ್ಲರೂ ಹೇಗಿದ್ದೀರಾ? ಹಾಯ್ ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ.
ಮಾತಾಡೋದು ನೋಡ್ತೀನಿ.
ಇವತ್ತು ಗುರುವಾರ ಬೆಳಗ್ಗೆಯಿಂದನೇ ನಾನು ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ.
ಮಾತಾಡ್ರಿ.
ಯಾಕೆ ಏನು ಅಂತ ಹೇಳ್ತೀನಿ. ಅದಕ್ಕಿಂತ ಮೊದಲು ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೂ ಕೂಡ ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಹೇಳೋದನ್ನ ಮರಿಬೇಡಿ. ಇವತ್ತು ನಾನು ಶಾಪಿಂಗ್ಗೆ ಹೋಗ್ತಾ ಇದ್ದೀನಿ. ಏನಪ್ಪ ಇದು, ಆಶಾ ಹಬ್ಬಕ್ಕೆ ಶಾಪಿಂಗ್ ಮಾಡಿ ಮತ್ತೆ ಶಾಪಿಂಗ್ ಹೋಗ್ತಾ ಇದ್ದಾಳೆ ಅನ್ಕೋತಾ ಇದ್ದೀರಾ?
ಹ್ಮ್.
ಹೌದು, ಮತ್ತೆ ಶಾಪಿಂಗ್ ಹೋಗೋಕ್ಕೆ ಕಾರಣ ನನ್ನ ನಾದ್ನಿ ಮನೆಯದು ಗೃಹ ಪ್ರವೇಶ ಇದೆ, ಅದಕ್ಕೋಸ್ಕರ ಅವಳು ಶಾಪಿಂಗ್ಗೆ ಬಂದಿದ್ದಾಳೆ. ಶಾಪಿಂಗ್ಗೆ ಹೋಗ್ತಾ ಇದ್ದೀವಿ. ನನ್ನ ನಾದ್ನಿನ ಪರಿಚಯ ಮಾಡ್ಕೊಡ್ತೀನಿ, ಬನ್ನಿ.
ಹಾಂ, ಈಗ
ಇವಳೇ ನನ್ನ ನಾದ್ನಿ. ನಾದ್ನಿ ಅಂತ ಹೇಳಿದ್ರೆ ನನ್ನ ಹಸ್ಬೆಂಡ್ನ ಚಿಕ್ಕಮ್ಮನ ಮಗಳು, ಇದು ನಾದ್ನಿ ಮಗಳು.
ತಂಗಿ.
ಹಾಗಾಗಿ ನನ್ನ ಹಸ್ಬೆಂಡ್ಗೆ ತಂಗಿ ಆಗ್ತಾಳೆ, ನನಗೆ ನಾದ್ನಿ ಆಗ್ತಾಳಲ್ವ. ನನ್ನ ಹಸ್ಬೆಂಡ್ ಆರಾಮಾಗಿ ಕೂತಿದ್ದಾರೆ ನೋಡಿ. ಇವತ್ತು ಡ್ಯೂಟಿಗೆ ಹೋಗಿಲ್ಲ, ಯಾಕೆ ಅಂದರೆ ರಜಾ, ಅವ್ರು ಯಾರೂ ಬರ್ತಾ ಇಲ್ಲ, ನಾವು ಮಾತ್ರ ಹೋಗ್ತಾ ಇರೋದು.
ಇನ್ನೇನು ಮಾಡ್ಲಿ, ಇರ ಬರೋದರ ಕಾಲ್ ಮಾಡ್ತಾವಲ್ಲ.
ನಾವು ಯಾರ್ಯಾರು ಹೋಗ್ತಾ ಇದ್ದೀವಿ ಅಂತ ಹೇಳ್ತೀವಿ. ನಾನು ನಾದ್ನಿ, ನಾದ್ನಿ ಮಗಳು ಮತ್ತು ನಾನು, ನನ್ನ ವಾರ್ಗೀತಿ ಹೋಗ್ತಾ ಇದ್ದೀವಿ. ಹೇಗೆಲ್ಲ ನಾವು ಶಾಪಿಂಗ್ ಮಾಡ್ತೀವಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಪೂರ್ತಿ ವಿಡಿಯೋನ ನೋಡಿ. ಈಗ ಟೈಮ್ ಆಗಿದೆ, ಹೊರಡ್ತಾ ಇದ್ದೀವಿ, ಬೇಗನೆ ಹೊರಡ್ತಾ ಇದ್ದೀವಿ. ಟೈಮ್ ಬಂದು ಹತ್ತು ಗಂಟೆ ಆಗಿದೆ. ಯಾಕೆಂದರೆ ಬಿಸಿಲು ಸಖತ್ತಾಗೋಗುತ್ತೆ ಮಧ್ಯಾಹ್ನ ಮೇಲಿಂದ. ಅಷ್ಟೊತ್ತಿಗೆಲ್ಲ ನಾವು ಶಾಪಿಂಗ ಮುಗಿಸ್ಕೊಂಬರೋಣ ಅಂತ ಹೇಳಿ ಹೊರಡ್ತಾ ಇದ್ದೀವಿ.
All the best.
ಹೋಗೋಣ.
ಎಲ್ಲ ಸಿಟಿಗೆ ಬಂದ್ವಿ. ಆವಾಗಲೇ ಆಲ್ರೆಡಿ ಜನ ಎಲ್ಲ ಹೇಗಿದ್ದಾರೆ ನೋಡಿ, ಪರವಾಗಿಲ್ಲ ಅಂದ್ಕೊಂಡೆ, ಅಷ್ಟು ಜನ ಇಲ್ಲ, ನಾವು ಬೇಗ ತಗೊಂಡು ಹೊರಟೋಗೋಣ ಅಂತ ಸುಮಂಗಲಿ ಅಂಗಡಿಗೆ ಫಸ್ಟ್ ಹೋಗೋಣ ಅಂತ ಹೇಳಿ ಒಳಗಡೆ ಹೋದ್ವಿ. ಸ್ಯಾರಿ ಎಲ್ಲ ನೋಡಿದ್ವಿ, ಅಷ್ಟು ಕಲೆಕ್ಷನ್ಸ್ ಏನು ನಮ್ಗೆ ಸಿಗಲಿಲ್ಲ, ಅಷ್ಟು ಚೆನ್ನಾಗಿರಲಿಲ್ಲ, ಡಿಸೈನ್ಸು ಏನು ನಮಗೆ ಇಷ್ಟ ಆಗಲಿಲ್ಲ ಸುಮಂಗಲಿಲಿ. ಆದರೂ ಕೂಡ ನೋಡ್ತಾಯಿದ್ವಿ, ನೋಡೋಣ ಚೆನ್ನಾಗಿರೋದು ಯಾವುದಾದ್ರೂ ಸಿಗ್ತಾರಾ ಸಿಗುತ್ತಾ ಅಂತ ನೋಡ್ತಾ ಇದ್ವಿ. ಒಂದೊಂದೇ ಸ್ಯಾರಿ ತೆಗೆದು ಅದು ರೈಟು ಮತ್ತು ಎಲ್ಲ ನೋಡ್ತಾ ಇದ್ವಿ. ಹಾಗಾಗಿ ನನ್ನ ನಾದ್ನಿ ಯಾವುದು ಯಾವುದೂ ಕೂಡ ಇಷ್ಟಪಡಲಿಲ್ಲ, ಎಲ್ಲ ಸಿಂಪಲಾಗೈತಲ್ಲ ಬೇಡ ಅಂತ ಹೇಳಿ ಇನ್ನೊಂದು ಯಾವುದಾದ್ರೂ ಅಂಗಡಿಗೆ ಹೋಗೋಣ ಅಂತ ಹೇಳಿದ್ಲು. ಸರಿ ಇಲ್ಲೇ ನೋಡೋಣ, ಎಷ್ಟಾಗುತ್ತೆ ಅಷ್ಟು ನೋಡೋಣ ಅಂತ ಹೇಳಿದ್ವಿ. ಆದರೆ ಅವಳು ಅಲ್ಲಿ ಸುಮಂಗಲಲ್ಲಿ ಇಷ್ಟಪಡಲಿಲ್ಲ. ಸರಿ ಆಯಿತು ಅಂತ ಹೇಳಿ ಅಲ್ಲೇ ಪಕ್ಕದಲ್ಲಿದ್ದ ಸೇಂದಿಲ್ ಕುಮಾರ್ ಅಂಗಡಿಗೆ ಬಂದ್ವಿ. ಅಲ್ಲಿ ನೋಡಿದ ತಕ್ಷಣ ಸ್ಯಾರಿ ಸೆಲೆಕ್ಷನ್ ತುಂಬ ಚೆನ್ನಾಗಿತ್ತು. ಅಲ್ಲಿ ಇಷ್ಟಪಟ್ಲು, ಓ ಅದಕ್ಕೆ ಇಲ್ಲೇ ಚೆನ್ನಾಗಿದೆ, ಇಲ್ಲೇ ತಗೊಳ್ಳೋಣ ಅಂತ ಹೇಳಿದ್ಲು. ಸರಿ ಆಯಿತು ಅಂತ ಹೇಳಿ ನಾವು ಅಲ್ಲೇ ತಗೊಳ್ಳೋಣ, ಯಾವ್ದು ಚೆನ್ನಾಗಿರುತ್ತೆ ಅಂತ ಎಲ್ಲ ಹೇಳಿ ನೋಡಿ ತಗೊಳ್ಳೋಣ ಅಂತ ನೋಡ್ತಾ ಇದ್ವಿ. ಅವಳು ಸ್ವಲ್ಪ ರೇಷ್ಮೆ ಸೀರೆನೂ ತೊಗೋಬೇಕು, ನನಗೆ ಪೂಜೆಗೆಲ್ಲ ಉಟ್ಕೊಳ್ಳೋಕ್ಕೆಲ್ಲ ಬೇಕಲ್ವಾ, ಇನ್ನು ಗೃಹಪ್ರವೇಶ ಅಂತಂದರೆ ಸತ್ಯನಾರಾಯಣ ಸ್ವಾಮಿ ಪೂಜೆ, ಗಣಪತಿ ಹೋಮ ಎಲ್ಲ ಇರುತ್ತೆ, ಹಾಗಾಗಿ ಪೂಜೆಗೆಲ್ಲ ಉಟ್ಕೊಳ್ಳೋಕೆ ಬೇಕು ಅಂತ ಹೇಳಿ ರೇಷ್ಮೆ ಸೀರೆನೂ ಬೇಕು ಅಂತ ಹೇಳಿ ನೋಡ್ತಾ ಇದ್ವಿ. ನಾನಿದು ತುಂಬ ಸಿಂಪಲ್ ಆಯಿತು, ಈ ಥರ ಸ್ಯಾರಿ ಎಲ್ಲ ಏನು ಬೇಡ ಅಂತ ಕೂಡ ಹೇಳಿದ್ವಿ. ಹಾಗಾಗಿ ಒಂದೆರಡು ಸೆಲೆಕ್ಷನ್ನು ಕೂಡ ಮಾಡಿದ್ವಿ. ಯಾಕೋ ನಮಗಷ್ಟು ಸರಿ ಕಾಣಿಸ್ಲಿಲ್ಲ ಅಂತ ಹೇಳಿ ಬೇಡ ಬಿಡು ಇಲ್ಲಿ ಅಂತಲೂ ಕೂಡ ಹೇಳಿದೆ. ಇಲ್ಲ ನೋಡೋಣ ಇಲ್ಲಿ ಅಂತ ಹೇಳಿ ಮತ್ತೆ ಪಕ್ಕದ ಕೌಂಟ್ರಿಗೆ ಹೋದ್ವಿ. ಅಲ್ಲಿ ತುಂಬ ಚೆನ್ನಾಗಿತ್ತು. ಸಾಫ್ಟ್ ಸಿಲ್ಕು ಕೂಡ ನೋಡಿದ್ವಿ. ಸಾಫ್ಟ್ ಸಿಲ್ಕಲ್ಲೇ ತುಂಬಾ ಚೆನ್ನಾಗಿತ್ತು, ಕಲರು ಕಾಂಬಿನೇಷನ್ ಎಲ್ಲ ತುಂಬ ಚೆನ್ನಾಗಿತ್ತು. ಇಲ್ಲೇ ತಗೋ ಅಂತ ಹೇಳಿದ್ದೆ. ಸರಿ ಆಯಿತು ಅಂತ ಹೇಳಿ ಅಲ್ಲಿ ಒಂದು ಐದಾರು ಸ್ಯಾರಿನ ನಾವು ಸೇಂದಿಲಲ್ಲಿ ತಗೊಂಡ್ವಿ, ಕಲೆಕ್ಷನ್ ಮಾಡ್ಕೊಂಡ್ವಿ. ಕಾಟನ್ ಸ್ಯಾರಿ, ಸಿಂಪಲ್ ಸೀರೆ ಮತ್ತು ರೇಷ್ಮೆ ಸೀರೆ, ಸಾಫ್ಟ್ ಸಿಲ್ಕ್ ಎಲ್ಲ ತುಂಬ ಚೆನ್ನಾಗಿತ್ತು. ಹಾಗಾಗಿ ಅಲ್ಲಿ ನಾವು ಸ್ಯಾರಿನ ತೊಗೊಂಡ್ವಿ. ತೋರಿಸೋರು ಕಸ್ಟಮರ್ನು ಕೂಡ ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾಯಿದ್ರು, ತುಂಬ ಖುಷಿಯಿಂದ ಕೊಡ್ತಾಯಿದ್ರು. ಇದು ಬೇಕಾ ಮೇಡಮ್, ಅದು ಬೇಕಾ ಮೇಡಮ್ ಅಂತ. ಸ್ಯಾರಿ ಸೆಲೆಕ್ಷನ್ ಅಂತೂ ಸೆಂಥಿಲ್ ಕುಮಾರಲ್ಲಿ ತುಂಬ ಚೆನ್ನಾಗಿ ಬಂದಿದೆ. ಸಿಂಪಲ್ ಸ್ಯಾರಿ ಆಗಿರ್ಬೋದು, ರೇಷ್ಮೆ ಸೀರೆ ಆಗಿರ್ಬೋದು ಮತ್ತು ಕಾಟನ್ ಸ್ಯಾರಿ ಆಗ್ಬೋದು, ತುಂಬ ಚೆನ್ನಾಗಿ ಬಂದಿದೆ. ಅಲ್ಲೇ ಸ್ಯಾರಿ ಎಲ್ಲ ತೊಗೊಂಡ್ವಿ. ಅಲ್ಲಿ ರೇಷ್ಮೆ ಸೀರೆ, ಕಾಟನ್ ಸೀರೆ ಮತ್ತು ಸಾಫ್ಟ್ ಸಿಲ್ಕು ಎಲ್ಲ ತೊಗೊಂಡ್ವಿ. ಅಲ್ಲಿ ಅಷ್ಟೊಂದು ತಗೊಂಡು ಮತ್ತೆ ಬೇರೆ ಕಡೆ ಹೋಗೋಣ ಅಂತ ಹೇಳಿದಾಗ ನಾವು ಮನ್ನಾರ್ಸ್ಗೆ ಹೋಗೋಣ, ಅಲ್ಲಿ ಹೆಂಗೆ ಬಂದೈತೆ ಸ್ಯಾರಿ ಸೆಲೆಕ್ಷನ್ ಅಲ್ಲೂ ನೋಡೋಣ, ಅಲ್ಲಿ ಎಷ್ಟಾಗುತ್ತೆ ಅಷ್ಟು ತಗೊಳ್ಳೋಣ, ಒಂದು ಎರಡು ಮೂರು ಸೀರೆನೂ ಅಲ್ಲೂ ತಗೊಳ್ಳೋಣ ಅಂತ ಹೇಳಿ ಮನ್ನಾರ್ಸ್ಗೆ ಹೋದ್ವಿ. ಇನ್ನು ನನ್ನ ನಾದ್ನಿ ಮಗಳಿಗೆ ಡ್ರೆಸ್ಸಸ್ ಎಲ್ಲ ಬೇಕಾಗಿತ್ತಲ್ಲ, ಹಾಗಾಗಿ ಅವಳಿಗೆ ಡ್ರೆಸ್ನ ಫಸ್ಟು ಸೆಲೆಕ್ಟ್ ಮಾಡಿಬಿಡಿ, ಅದಕ್ಕೆ ಆಮೇಲೆ ನಮಗೆ ಬೇಕಾದರೆ ತಗೊಳ್ಳೋಣ ಅಂತ ಹೇಳಿದ್ಲು. ಸರಿ ಅಂತ ಹೇಳಿ ಅವಳಿಗೆ ಡ್ರೆಸ್ನ ನಾನು ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೆ. ಯಾವ್ದು ಬೇಕವ್ವ ನಿನಗೆ, ಗೌನ್ ಬೇಕೋ ಇಲ್ಲ ಕ್ರಾಫ್ಟ್ ಟಾಪ್ ಥರ ಬೇಕೋ, ಯಾವ ಥರ ಬೇಕು ಅಂತ ಹೇಳಿ ಸೆಲೆಕ್ಟ್ ಮಾಡ್ತಾಯಿದ್ದೆ. ಮನ್ನಾರ್ಸಲ್ಲಂತೂ ಆಲ್ರೆಡಿ ನಾವು ಹೋಗೋಷ್ಟರೊಳಗೆ ಮಿನಿಮಮ್ ಒಂದು ಹನ್ನೆರಡು ಗಂಟೆ ಹನ್ನೆರಡೂವರೆ ಆಗೋಯಿತು. ನಿಮಗೆ ಗೊತ್ತೇ ಇರುತ್ತಲ್ಲ, ಆ್ಯಸ್ ಯೂಸ್ವಲಿ ಹೆಣ್ಮಕ್ಳು ಬಟ್ಟೆ ಅಂಗಡಿಗೆ, ಸ್ಯಾರಿ ಅಂಗಡಿಗೆ ಹೋದರೆ ಎಷ್ಟು ಲೇಟ್ ಆಗುತ್ತೆ, ಅವರು ಸೆಲೆಕ್ಷನ್ ಮಾಡೋದು ಎಷ್ಟು ನಿಧಾನ ಆಗುತ್ತೆ ಅಂತ ಹೇಳಿ. ಅದಕ್ಕೋಸ್ಕರ ನಾವು ಗಂಡಸ್ರನ್ನ ಯಾರನ್ನೂ ಕರ್ಕೊಬರಲಿಲ್ಲ. ಅವ್ರು ಕರ್ಕೊಬಂದರೆ ಅರ್ಜೆಂಟ್ ಮಾಡ್ತಾರೆ, ಬೇಗ ಬೇಗ ತಗೊಳ್ಳಿ, ಬೇಗ ಬೇಗ ತಗೊಳ್ಳಿ ಅಂತ ಅರ್ಜೆಂಟ್ ಮಾಡ್ತಾರೆ ಅಂತ ಹೇಳಿ ಅವ್ರನ್ನ ತಗೋ ಕರ್ಕೊಂಡು ಬರಲಿಲ್ಲ, ನಾವೇ ತೊಗೊಂಡು ಬರ್ತೀವಿ ಅಂತ ಹೇಳಿ ನಾವೇ ಹೋದ್ವಿ. ಅವಳಿಗೆ ಮನ್ನಾರ್ಸಲ್ಲಿ ಅವಳಿಗೆ ಡ್ರೆಸ್ನ ಸೆಲೆಕ್ಟ್ ಮಾಡಿದ್ವಿ. ಅವಳು ಚೆನ್ನಾಗಿದೆ, ನಾವು ಯಾವ ಕಲರ್ ಡಿಸೈನ್ ಹೇಳ್ತೀನಿ ಅದನ್ನೇ ಹ್ಞೂ ಚೆನ್ನಾಗಿದೆ ಅತ್ತೆ ಇದನ್ನೇ ಕೊಡಿಸಿ ಅಂತ ತುಂಬ ಖುಷಿಯಿಂದ ಪಾಪ ಅದು ತಗೋತು. ತುಂಬ ಚೆನ್ನಾಗಿತ್ತು. ಈಗ ಅವಳಿಗೆ ಹಾಕಿರೋದು ತೋರಿಸ್ತಾ ಇದ್ದೀನಿ ನೋಡಿ. ಗೌನ್ ಟೈಪ್ ಬಂದಿದೆ, ಕ್ರಾಪ್ ಟಾಪ್ ಥರ. ಅದು ತುಂಬಾ ಚೆನ್ನಾಗಿತ್ತು. ಕಲರ್ಸು ಡಿಸೈನ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಹಾಗಾಗಿ ಎಲ್ಲ ತಗೊಂಡು ನಾವು ಮತ್ತೆ ಒಂದೆರಡು ಸ್ಯಾರಿನೂ ಕೂಡ ಅವಳು ತಗೋಬೇಕಾಗಿತ್ತು, ಅಲ್ಲೂ ತಗೊಂಡ್ವಿ. ಮನ್ನಾರ್ಸಲ್ಲಂತೂ ತುಂಬ ಚೆನ್ನಾಗಿತ್ತು. ಡ್ರೆಸ್ ಆಗ್ಬೋದು, ಸ್ಯಾರಿ ಆಗ್ಬೋದು, ತುಂಬ ಕಲೆಕ್ಷನ್ಸ್ ಕೂಡ ತುಂಬ ಚೆನ್ನಾಗಿತ್ತು. ಹೊಸ ಹೊಸ ಡಿಸೈನ್ ಪ್ಯಾಟ್ರನ್ ಎಲ್ಲ ಬಂದಿತ್ತು. ಹಾಗಾಗಿ ನಮಗೆ ತುಂಬ ಇಷ್ಟ ಆಯಿತು. ಇನ್ನು ಡ್ರೆಸ್ ಎಲ್ಲ ತೊಗೊಂಡು ಅದಕ್ಕೆ ಬಿಲ್ ಪೇ ಮಾಡಿ ಬಂದ್ವಿ. ಮತ್ತು ಸ್ಯಾರಿನ ನೋಡೋಣ ಅಂತ ಹೇಳಿದ್ಲು. ಸರಿ ಆಯಿತು ಕಣವ್ವ, ಸ್ಯಾರಿನ ನೋಡೋಣ, ಇನ್ನೊಂದೆರಡು ಸ್ಯಾರಿ ತೊಗೋಬೇಕು ಅದಕ್ಕೆ ಅಂತ ಹೇಳಿದ್ಲು. ಸರಿ ಅಂತ ಹೇಳಿದ್ವಿ. ಯಾಕೆಂದರೆ ಒಂದೇ ಅಂಗಡೀಲಿ ತೊಗೊಳೋದೇನು ಬೇಡ, ಬೇರೆ ಬೇರೆ ಅಂಗಡಿಗಳ್ಗೆ ಹೋದರೆ ತುಂಬ ಚೆನ್ನಾಗಿ ಸಿಗ್ತವೆ, ಎಲ್ಲ ತಗೋ ನಂತರ ತಗೊಳ್ಳೋಣ ಅಂತ ಹೇಳಿ ಹೋದ್ವಿ. ಸರಿ, ಫೈನಲಿ ಎಲ್ಲ ಮುಗೀತು. ಸ್ಯಾರಿಗಳ್ನು ಕೂಡ ತೊಗೊಂಡ್ವಿ. ಅವಳು ತುಂಬ ಇಷ್ಟಪಟ್ಲು, ಚೆನ್ನಾಗಿದೆ ಸ್ಯಾರೀಸ್ಗಳೆಲ್ಲ ಅಂತ ಹೇಳಿ. ನೋಡಿ, ಇದು ಮನ್ನಾರ್ಸು ಪಾ ಜನ ಜಾತ್ರೆ. ನಮಗಂತೂ ನಾವು ಹೋದಾಗ ನಿಜಕ್ಕೂ ಜನ ಜಾಸ್ತಿ ಇರಲೇ ಇಲ್ಲ. ನೋಡಿದ್ರಂತೂ ಜನ ಜಾತ್ರೆ ಥರ ಇತ್ತು. ಫಸ್ಟು ಹೊರ್ಟೋಗೋಣ ಕಣಪ್ಪ ಅಂತ ನಮಗಂತೂ ಸುಸ್ತಾಗೋಯ್ತು. ಬಿಲ್ಲೆಲ್ಲ ಪ್ಲೇ ಮಾಡಿ ನಾವು ಬಂದ್ಬಿಟ್ವಿ. ಮತ್ತು ಹೊಟ್ಟೆ ಹಸ್ವಾಗ್ತಾಯಿತ್ತು. ಎರಡು ಗಂಟೆ ಆಲ್ರೆಡಿ ಆಗೋಗಿತ್ತು. ಅದಕ್ಕೆ ಅಜಂತ ಹೋಟ್ಲಿಗೆ ಊಟಕ್ಕೆ ಹೋಗಿ ಕೂತ್ಕೊಂಡ್ವಿ. ಊಟ ಮಾಡಿಕೊಂಡು ಆಮೇಲೆ ಬೇಕಾದರೆ ಇನ್ನು ಮಿಕ್ಕಿದ ಶಾಪಿಂಗ್ ಮಾಡೋಣ ಅಂತ ಹೇಳಿ ಊಟ ಎಲ್ಲ ಮಾಡ್ಕೊಳ್ಳೋಣ ಅಂತ ಹೇಳಿ ಎಲ್ಲ ಏನೇನು ಬೇಕು ಅಂತ ಕೇಳಿದೆ. ಅವರು ಕೂಡ ಫ್ರೈಡ್ ರೈಸು ಊಟ ಎಲ್ಲ ತೊಗೊಂಡ್ವಿ. ತುಂಬ ಚೆನ್ನಾಗಿತ್ತು ಊಟನೂ ಕೂಡ. ಊಟ ಎಲ್ಲ ಮುಗಿಸ್ಕೊಂಡು ಮತ್ತೆ ಇನ್ನೊಂದು ಶಾಪಿಂಗ್ ಎಲ್ಲ ಮಾಡಬೇಕಿತ್ತು. ಲೈನಿಂಗ್ ಬಟ್ಟೆ ಗೊತ್ತೇ ಇರುತ್ತೆ, ಫಾಲು ಲೈನಿಂಗ್ ಎಲ್ಲ ಇಲ್ಲೇ ತೊಗೊಬಿಡ್ತೀನಿ, ಅದಕ್ಕೆ ನಮ್ಗಲ್ಲಿ ಸಿಗಲ್ಲ ಅಂತ. ಏಕೆಂದರೆ ನನ್ನ ನಾದ್ನಿ ಇರೋದು ಮಿರ್ಲೆಯಲ್ಲಿ. ಮಿರ್ಲೆ ಅಂತ ಹೇಳಿದ್ರೆ ಕೆ ಆರ್ ನಗರದಿಂದ ಆಚೆ ಹೋಗಬೇಕು, ಮಿರ್ಲೆ ಅಂತ ಅವ್ರ ಊರು. ಹಾಗಾಗಿ ಅಲ್ಲೆಲ್ಲ ಸಿಗಲ್ಲ, ನಾನು ಅಲ್ಲೇ ಬ್ಲೌಸ್ ಹೊಲಿಯೋಕ್ಕೆ ಕೊಡ್ತೀನಿ ಅಂತ ಹೇಳಿದ್ಲು. ಸರಿ ಅಂತ ಹೇಳಿ ನಾವು ಲೈನಿಂಗು ಫಾಲು ಎಲ್ಲ ಕೂಡ ಅಲ್ಲೇ ಸಿಟಿಲೇ ನಾನು ತೆಗೆದುಕೊಟ್ಟೆ. ನಾ ಕೊನೆಗೆಲ್ಲ ಮುಗಿಸ್ಕೊಂಡು ಮಾರ್ಕೆಟ್ಗೆ ಬಂದ್ವಿ. ಸ್ವಲ್ಪ ನನಗೆ ಹೂವೆಲ್ಲ ಬೇಕಾಗಿತ್ತು, ಖಾಲಿ ಆಗಿತ್ತು. ಹಾಗಾಗಿ ಮಾರ್ಕೆಟ್ಗೆ ಬಂದ್ವಿ. ಮಾರ್ಕೆಟಲ್ಲಿ ಬಂದರೆ ಹೂವು ಎಲ್ಲ ಏನು ಅಷ್ಟು ಇರಲಿಲ್ಲ, ಎಲ್ಲ ಖಾಲಿಯಾಗಿತ್ತು ಅಂದ್ಕೊಂಡೆ. ಆದರೆ ಆಮೇಲೆ ಗೊತ್ತಾಯಿತು ಇವತ್ತು ಹಬ್ಬ ಅಲ್ವಾ, ಮುಸ್ಲಿಮ್ಸ್ ಅವ್ರದ್ದು ಹಬ್ಬ, ರಂಜಾನ್ ಹಬ್ಬ ಇದೆ, ಅದಕ್ಕೋಸ್ಕರ ಹೂವು ಅಷ್ಟು ಬಂದಿರಲಿಲ್ಲ ಅಂತ ಹೇಳಿ. ಆದರೆ ರೈಟಾಗಿ ಕೇಳಿದ್ರೆ ಹೂವೊಂದು ಹಬ್ಬ ಗಾಬರಿ ಆಗೋಯ್ತು. ಮಲ್ಲಿಗೆ ಹೂವು ಕಾಲು ಕೆ ಜಿಗೆ ನೂರೈವತ್ತು, ಕನಕಾಂಬ್ರ ನೂರು ಗ್ರಾಮ್ಗೆ ನೂರು ರೂಪಾಯಿ, ಇನ್ನು ಸೇವಂತಿಗೆ ಅಂತೂ ಕೇಳೋದೇ ಬೇಡ, ಮಾರು ಇನ್ನೂರು ರೂಪಾಯಿ ಅಂತ ಹೇಳಿದ್ರು. ಇನ್ನು ಮಲ ಗುಲಾಬಿ ಹೂವು ಬಂದು ಕಾಲು ಕೆ ಜಿ ಐವತ್ತು ರೂಪಾಯಿ ಹೇಳಿದ್ರು. ನಾನು ಮಲ್ಲಿಗೆ ಹೂವು ಮತ್ತು ಗುಲಾಬಿ ಕನಕಾಂಬ್ರನ ತಗೊಂಡೆ. ಸಾಕು ಇದೆಯಾ, ಸಾಕಾಗುತ್ತೆ ಪೂಜೆಗೆಲ್ಲ ಅಂತ ಹೇಳಿ ಸೇವಂತಿಗೆ ಏನು ತಗೊಳ್ಳಿಲ್ಲ. ಇನ್ನೆಲ್ಲ ಮುಗಿಸ್ಕೊಂಡು ನಾನು ಅರ್ಶಿನ ಕುಂಕುಮ ಗಂಧದ ಕಡ್ಡಿನೂ ಕೂಡ ಖಾಲಿಯಾಗಿತ್ತು. ಹೇಗಿದ್ರು ಬಂದಿದ್ದೀವಲ್ಲ ಸಿಟಿಗೆ, ತಗೊಂಡೋಗೋಣ ಅಂತ ಹೇಳಿ ನಾವು ಯಾವಾಗಲೂ ರೆಗ್ಯುಲರ್ ಆಗಿ ಇವ್ರ ಹತ್ರನೇ ನಾವು ತಗೊಳ್ಳೋದು. ತುಂಬ ಚೆನ್ನಾಗಿರುತ್ತೆ, ನಮ್ಗೆ ಯಾವ್ದು ಬೇಕು ಕುಂಕುಮ ಅರ್ಶಿನ ಎಲ್ಲ ಕೊಡ್ತಾರೆ. ಹಾಗಾಗಿ ನಾನು ಅವ್ರ ಹತ್ರನೇ ತೊಗೊಳ್ಳೋಣ ಅಂತ ತಗೊಂಡಿದ್ದೆ. ಸ್ವಲ್ಪ ಜನ ಎಲ್ಲ ಕಡಿಮೆ ಇತ್ತಲ್ಲ, ನನಗೆ ಅದು ಪ್ಲಾಸೇ ಆಗಲಿಲ್ಲ. ಅವ್ರನ್ನ ಕೇಳಿದೆ ನಾನು, ಏನು ಜನ ಇಷ್ಟೊಂದು ಕಡಿಮೆ ಇದ್ದಾರಲ್ಲ, ಅಂಗಡಿ ಬಾಗಿಲು ಯಾವುದು ಸರಿಯಾಗಿ ತೆಗ್ದಿಲ್ವಲ್ಲ ಅಂದಿದ್ದಕ್ಕೆ ಅವ್ರು ಹೇಳಿದ್ರು, ಇವತ್ತು ಹಬ್ಬ ಅಲ್ವಾ ಮೇಡಮ್ ನಮಗೆ ಅಂತ ಹೇಳಿದ್ರು. ಓ ಹೌದಲ್ವಾ ಅಂತ ಹೇಳಿ ಆವಾಗಲೇ ಗೊತ್ತಾಗಿದ್ದು ಇವತ್ತು ರಂಜಾನ್ ಇದೆ ಹಬ್ಬ ಅಂತ. ಸರಿ ಅಂತ ಹೇಳಿ ನಾನು ಎಲ್ಲನೂ ಕೂಡ ನಂಗೆ ಏನೇನು ಬೇಕು ಅರ್ಶಿನ ಕುಂಕುಮ ಗಂಧದ ಕಡ್ಡಿ ಕರ್ಪೂರ ಸಾಂಬ್ರಾಣಿ ಬತ್ತಿ ಎಲ್ಲನೂ ತಗೊಂಡೆ. ಇನ್ನು ಆಲ್ರೆಡಿ ಲೇಟಾಗೋಯ್ತು, ಟೈಮ್ ಆಗೇ ಹೋಯ್ತು. ಗೊತ್ತಲ್ಲ ಶಾಪಿಂಗ್ ಹೆಣ್ಮಕ್ಳು ಬಂದರೆ ಟೈಮ್ ಆಗೇ ಹೋಗುತ್ತೆ. ಇನ್ನು ನಾವು ತಗೊಂಡು ಎಲ್ಲ ಮಾಡೋಷ್ಟರೊಳಗೆ ಮೂರುವರೆ ನಾಲ್ಕು ಗಂಟೆ ಹಾಗೆ ಹೋಯ್ತು. ಇನ್ನು ಬಸ್ ಹಿಡಿದು ಹೋಗೋಷ್ಟರೊಳಗೆ ಮನೆಗೆ ಟೈಮ್ ಆಗುತ್ತೆ ಅಂತ ಹೇಳಿ ನಾನು ಸ್ವಲ್ಪ ಬೇಗ ಬೇಗ ಪ್ಯಾಕ್ ಮಾಡಿಕೊಡಿ ಅಂತ ಹೇಳ್ತಾ ಇದ್ದೆ. ನನ್ನ ನಾದ್ನಿನೂ ಕೂಡ ಸ್ವಲ್ಪ ಬೇಗ ಹೋಗೋಣ, ಅದಕ್ಕೆ ಟೈಮ್ ಆಗೋಗಿದೆ, ಇನ್ನೂ ಕೆಲಸ ಬಾಕಿ ಇದೆ. ಏಕೆಂದರೆ ಅವರು ಕಾರ್ಡ್ ಪ್ರಿಂಟ್ಗೆಲ್ಲ ಕೊಡಬೇಕಿತ್ತು, ಇಲ್ಲೇ ಕೊಡೋಣ ಕಾರ್ಡ್ ಪ್ರಿಂಟ್ಗೆ ಅಂತ ಕೂಡ ಹೇಳಿದ್ಲು. ಸರಿ ಆಯಿತು ಬಿಡವ ಅಂತ ಹೇಳಿ ನಾವು ಮುಗಿಸ್ಕೊಂಡು ಮನೆಗೆ ಬರೋಷ್ಟರೊಳಗೆ ನಾವು ನಾಲ್ಕೂವರೆ ಹಾಗೆ ಹೋಯಿತು. ಹಾಗಾಗಿ ಸ್ವಲ್ಪ ರೆಸ್ಟ್ ಮಾಡಿಕೊಂಡು ನಾವು ಎದ್ದು ಮಲಗಿದ್ದೆಲ್ಲ ಸ್ವಲ್ಪ ಎದ್ದಾದಮೇಲೆ ಅವಳು ಸ್ವಲ್ಪ ಫ್ಯಾನ್ಸಿ ಸ್ಟೋರ್ಗೆ ಹೋಗಬೇಕಿತ್ತು, ಅದಕ್ಕೆ ನಾನು ಬಳೆ ಎಲ್ಲ ತೊಗೋಬೇಕು ಅಂತ ಹೇಳಿದೆ ಅಂತ ಹೇಳಿದ್ಲು. ಹಾಗಾಗಿ ಸರಿ ಅಂತ ಹೇಳಿ ಅವಳನ್ನ ಫ್ಯಾನ್ಸಿ ಸ್ಟೋರ್ಗೂ ಕರ್ಕೊಂಡು ಹೋದೆ. ನಾವು ರೆಗ್ಯುಲರ್ ಆಗಿ ಇಲ್ಲೇ ತಗೊಳ್ಳೋದು. ಇವರು ಅಭಿ ಅಣ್ಣ ಅಂತ, ಇವ್ರು ನಮಗೆ ತುಂಬ ಪರಿಚಯ. ಇವ್ರ ತಮ್ಮನ ಹೆಸರು ತಂಬಿ ಅಂತ ಕರೆಯೋದು. ಅವ್ರ ಹೆಸರು ನಂಗೆ ಸರಿಯಾಗಿ ಗೊತ್ತಿಲ್ಲ, ಇವ್ರ ಹೆಸರು ಮಾತ್ರ ಅಭಿ ಅಣ್ಣ ಅಂತ. ಅವ್ರ ತಮ್ಮನ ಹೆಸರು ತಂಬಿ ತಂಬಿ ಅಂತ ಎಲ್ಲ ಕರೀತಾರೆ, ಹಾಗಾಗಿ ನಾನು ತಂಬಿ ಅಂತಲೇ ಕರೆಯೋದು. ಇವರು ಅವ್ರ ಹೆಂಡ್ತಿ ನಮಗೆ ಬಳೆ ಸೆಲೆಕ್ಷನ್ ಮಾಡಿಕೊಡ್ತಾಯಿದ್ರು. ಬಳೆ ಮೇಕಪ್ ಸಾಮಾನೆಲ್ಲ ತೊಗೋಬೇಕಾಗಿತ್ತು, ಸ್ಟಿಕ್ಕರ್ ಎಲ್ಲ ತೊಗೋಬೇಕಾಗಿತ್ತು. ಫಂಕ್ಷನ್ ಅಂದರೆ ಗೊತ್ತೇ ಇರುತ್ತೆ ಹೆಣ್ಮಕ್ಳಿಗೆ, ಸ್ಯಾರಿ ತೊಗೋತೀವಂದರೆ ಆ ಸ್ಯಾರಿ ಮ್ಯಾಚಿಂಗ್ ಬಳೆ ಬೇಕು. ಹಾಗಾಗಿ ಎಲ್ಲ ಕೂಡ ಸೆಲೆಕ್ಷನ್ ಮಾಡ್ಕೊಳ್ತಾಯಿದ್ರು. ನಾನು ಹೇಳಿದೆ ನಿಮ್ಗೆ ಏನೇನು ಬೇಕು ಏನೇನು ಇಷ್ಟ ಆಗುತ್ತೆ ತೊಗೊಳ್ಳಿ ಅಂತ. ಇವರು ಕೂಡ ತುಂಬ ಚೆನ್ನಾಗಿ ಕೊಡ್ತಾರೆ. ಇವ್ರ ಅಂಗಡೀಲಿ ಪ್ರಾಡಕ್ಟ್ಗಳು ಕೂಡ ತುಂಬ ಚೆನ್ನಾಗಿರುತ್ತೆ. ಫೌಂಡೇಶನ್ ಕ್ರೀಮ್ ಆಗ್ಬೋದು, ಪೌಡ್ರ್ ಆಗ್ಬೋದು, ಲಿಪ್ಸ್ಟಿಕ್ ಲಿಪ್ಸ್ಟಿಕ್ ಆಗ್ಬೋದು, ತುಂಬ ಚೆನ್ನಾಗಿರುತ್ತೆ ಪ್ರಾಡಕ್ಟ್ಗಳು. ಹಾಗಾಗಿ ನಾವು ಕೂಡ ಇದೇ ಅಂಗಡೀಲಿ ತಗೊಳ್ಳೋದು. ಆದರೆ ತುಂಬ ಚೆನ್ನಾಗಿ ಕೊಡ್ತಾರೆ, ತುಂಬ ಪ್ರೀತಿಯಿಂದ ಮಾತಾಡಿಸ್ತಾರೆ. ಬನ್ನಿ ಅಕ್ಕ, ಏನು ಬೇಕು, ಏನು ತಗೋಬೇಕು, ಈ ಪ್ರಾಡಕ್ಟ್ ಬಂದಿದೆ, ಇದು ತುಂಬ ಚೆನ್ನಾಗಿದೆ, ಸ್ಕಿನ್ಗೆ ಏನೂ ಆಗಲ್ಲ ಅಂತ ಕೂಡ ಎಲ್ಲ ಹೇಳ್ತಾರೆ. ಹಾಗಾಗಿ ನನ್ನ ನಾದ್ನಿಗೆ ಏನೇನು ಬೇಕು ಎಲ್ಲ ತಗೊಬಿಡವ, ಆಮೇಲೆ ಅದಿಲ್ಲ ಇದಿಲ್ಲ ಅಂತ ಮತ್ತೆ ಮತ್ತೆ ಫೋನ್ ಮಾಡಬೇಡ ಅಂತ ಕೂಡ ಹೇಳಿದೆ. ಸರಿ, ಫೈನಲಿ ಎಲ್ಲ ತಗೊಂಡ್ರು. ಅವ್ರಿಗೆ ಏನೇನು ಬೇಕು ಅಂತಲೂ ಕೂಡ ಎಲ್ಲ ತಗೊಂಡ್ರು.
ನಾನು ವೀಡಿಯೋನ ಇಷ್ಟು ನನಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ನಾನು ಮಾಡಿ ಹಾಕ್ತಾಯಿದ್ದೀನಿ. ನಿಮಗೆಲ್ಲ ಇಷ್ಟ ಆಗ್ತಾ ಇದೆ ಅಂತ ನಾನು ಅನ್ಕೋತೀನಿ. ಇಷ್ಟಪಡಿ ಅಂತಲೂ ಕೂಡ ಕೇಳ್ಕೊತೀನಿ. ನನ್ನ ಎಲ್ಲ ವೀಡಿಯೋಗಳ್ನು ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಅಂತಲೂ ಕೂಡ ಕೇಳ್ಕೊತೀನಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ ಮತ್ತು ನನಗೆ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋ ಜೊತೆ ಸಿಗ್ತೀನಿ.